ನನ್ನೇ ಅಷ್ಟು ಕೀಳಾಗಿ ನೋಡಿದ್ಲು ಅವಳು. ಅಂಥದ್ರಾಗೆ ಭೂಮಿ ಅಕ್ಕನ ಕೀಳಾಗಿ ನೋಡದೆ ಇರ್ತಾಳ ನಮ್ಮಕ್ಕ? ಥೋಳ್ ಬುದ್ಧಿನೇ ಇಷ್ಟು ಅನಿಸುತ್ತೆ. ನಾನು ಭೂಮಿ ಅಕ್ಕನ ಹತ್ರ ಮಾತಾಡ್ತೀನಿ, ಇವ್ರ ಹತ್ರ ಕ್ಷಮೆ ಕೇಳ್ತೀನಿ. ಹ್ಞೂ ಹೋಗಿ ಮಾತಾಡಿಕೊಂಡು ನಾನು ಆಮೇಲೆ ನಮ್ಮ ಮನೆಗೆ ನಾನು ಹೋಗ್ತೀನಿ. ನಾನು ಕಾಲು ತೆಗೆದು ಬರಬೇಕಾರ್ದಾಗಿದ್ದು ಬಂದೆ, ಏನು ಮಾಡೋದು? ಭೂಮಿ ಅಕ್ಕನ ಮಾತಾಡಿಸ್ಕೊಂಡು ಹೋಗ್ತೀನಿ. ಹ್ಞೂ ಏನು ಮಾಡೋದು? ನಮ್ಮಕ್ಕ ಸ್ವಂತ ತಂಗಿ ಆಗಿರೋಳನ್ನೇ ಬಿಟ್ಟಿಲ್ಲ ನನಗೆ, ಆ ರೀತಿ ಮಾತಾಡಿದ್ಲು. ನನ್ನೇ ಸಹಿಸ್ಕೊಳ್ಳಲ್ಲ ಅಂತಲ್ಲ, ಅಂಥದ್ರಲ್ಲಿ ಇವಳನ್ನು ಸಹಿಸ್ಕೊಂತಾಳ? ಯಾವುದೇ ಕಾರಣಕ್ಕೂ ನಮ್ಮ ಅಕ್ಕ ಇವ್ರ ಜೊತೆ ಚೆನ್ನಾಗಿರೋದಿಲ್ಲ. ಗೊತ್ತಾಯಿತು ಇವಳ ಬುದ್ಧಿ ಏನು, ನಮ್ಮ ಅಕ್ಕನ ಬುದ್ಧಿ ಏನು ಅಂತ ನನಗೆ ಗೊತ್ತಾಯಿತು. ಅದಕ್ಕೆ ಅಕ್ಕನ ಮಾತಾಡಿಸ್ಕೊಂಡು ಅಕ್ಕನ ಹತ್ರ ಕ್ಷಮೆ ಕೇಳ್ಕೊಂಡು ಹೋಗ್ತೀನಿ. ನಮ್ಮ ಅಕ್ಕನ ಮಾತು ಕೇಳ್ಕೊಂಡು ಇವ್ರನ್ನ ಹೆಂಗೆ ಬೇಕು ಹಂಗೆ ಮಾತಾಡಿದೆ ಭವ್ಯ ಭೂಮಿ ಇಬ್ರು, ಇವ್ರ ಹತ್ರ ಹೋಗಿ ಕ್ಷಮೆ ಕೇಳ್ಕೊಂಡು ಹೋಗ್ತೀನಿ ನಾನು. ತುಂಬ ಬೇಜಾರಾಗ್ತೈತೆ, ಏನು ಮಾಡಲಿ? ಅದಕ್ಕೇ ಭೂಮಿ ಅಕ್ಕನ ಮಾತಾಡ್ಸೋಣ ಅಂತ ಬಂದೆ. ಹ್ಞೂ ಮಾತಾಡ್ಸಿದ್ರೆ ಏನೋ ಒಂಥರ ನಮಗೂ ಧೈರ್ಯ ಹೇಳ್ತಾರೆ. ಇಂಥವ್ರನ್ನ ಮಾತಾಡ್ಸ್ಕೊಂಡು ಚೆನ್ನಾಗಿರಬೇಕು ಅಷ್ಟೇ. ನಮ್ಮ ಅಕ್ಕನ ಕಣ್ಣು ಮುಂದೆನೇ ಇವಳ ಹತ್ರನೇ ಚೆನ್ನಾಗಿರ್ತೀನಿ, ನಮ್ಮ ಭೂಮಿ ಅಕ್ಕನ ಹತ್ರ. ಹ್ಞೂ ಸ್ವಂತ ಅಕ್ಕ ಆದವಳು ಇವಳೇ ಹಿಂಗೆ ಮಾಡ್ತಾಳಲ್ಲ ನನಗೆ, ಥೂ ಬೇಜಾರಾಗುತ್ತೆ. ಓ ಇಲ್ಲಿಗೆ ಹೋಗ್ತಾಳೆ ಏಳು ಮನೆಯಕ್ಕೆ ಹೋಗ್ಲೇಳು. ಹ್ಞೂ ಅವಳಿದ್ದಿದ್ದು ಬಿಡ್ಕಮಲ್ಲ, ಅವಳು ಇರ ಅಂತಾರನಾದ್ರೇನೆ. ಹ್ಞೂ ಹೋಗಿ, ನಿನಗೆ ಎಲ್ಲೋದ್ರೂ ಬೆಲೆ ಇರಲ್ಲ, ಹೋಗು. ಹ್ಞೂ ಇನ್ನು ಏಳು ಮನೆಯಕ್ಕೆ ಬೇರೆ ಬಂದವಳೆ ಭೂಮಿರ್ ಮನೆಯಕ್ಕೆ. ಹ್ಞೂ ಗೊತ್ತಾಗುತ್ತೆ ನಿನಗೆ, ಹೋಗು, ಯಾವಳು ಬಿಟ್ಕಮಲ್ಲ ನಿನ್ನ. ಅವಳಿದ್ದಿದ್ದು ಬೇಡ. ಹ್ಞೂ ಇವ್ರ ಮನೆಯಕ್ಕೆ ಹೋಗ್ತಾ ಇದ್ದಾಳೆ, ಯಾರ ಮನೆಯಕ್ಕನ ಹೋಗ್ಲಿ. ನಾನಂತೂ ನನ್ನ ಮನೆ ಬಾಗ್ಲಕ್ಕೆ ಕಾಲಿಕ್ಕಿಸ್ಕೊಂಬಲ್ಲ. ಬೀದಿ ಬಿಕಾರಿನ ಮದುವೆ ಆಗ್ಯಾವಳೆ, ಬೀದಿ ಬಿಕಾರಿನ. ಥೂ. ಹ್ಞೂ ಇರ ಅಂತಾರ್ನಾಗಿದ್ರೆ ನಾವು ಬಿಡತ್ಲಾಗೆ ಮಸ್ತಾಗೈತೆ ಅಂತಾರ್ನ ಆಗ್ಯಾವಳೆ ಇರ ಅಂತಾರ್ನ ಹ್ಞೂ ಅಂತ ಹೇಳಿ ಸುಮ್ಮನೆ ಆಗ್ತಿದ್ವಿ. ಹೋಗಿ ಬೀದಿ ಬಿಕಾರಿನ ಮದುವೆ ಆಗವಳೆ, ಅದಕ್ಕೋಸ್ಕರ. ಹ್ಞೂ ಏನೇ ಅಂದ್ರು ನಾನು ಅವಳನ್ನ ನಮ್ಮನೆ ಬಕ್ಲಕ್ಕೆ ಕಾಲಿಕ್ಕಿಸ್ಕೊಂಬಲ್ಲ. ಅದು ಬೇರೆನೇ ನಮ್ಮ ಅಪ್ಪ ಇರ್ತಾಗೆ ನಾನು ಇಷ್ಟರ ಓದ್ಕೊಂಡಲ್ಲ, ಅದಕ್ಕೋಸ್ಕರ ನನಗೆ ಅದರ್ಧ ಬೇಜಾರು. ಹ್ಞೂ ನಾನೇನು ಮಾತಾಡಲಿಲ್ಲ, ಏನು ಮಾಡಿಲ್ಲ, ಏನೋ ತಪ್ಪು ಮಾಡಿಲ್ದಲೆ ನನ್ನ ಮೇಲೆ ಸುಮ್ಮ ಸುಮ್ಮನೆ ಇಷ್ಟರ ಓಡಿಸೋದ್ಲಲ್ಲ ಅನ್ನೋದೊಂದು ನನಗೆ ಸಿಟ್ಟು. ಅದಕ್ಕೋಸ್ಕರನ ನಾನು ಅವಳನ್ನೇನೇ ಅಂದ್ರೆ ನನ್ನ ಮನೆ ಬಾಗ್ಲಿಗೆ ಬಿಟ್ಕೊಂಬಲ್ಲ ನಾನು. ಯಾವಳ ಮನೆಯಕ್ಕ ನಾವು ಹೋಗ್ಲೇಳು, ನನಗೇನಂತೆ, ನನ್ನ ಪಾಡಿಗೆ ನಾನು ಹೋಗ್ತೀನಿ ಸುಮ್ಮನೆ. ಇವಳ್ದೇನು, ಇವಳಿಲ್ಲ ನನ್ನ ತಂಗಿನೇ ಇಲ್ಲ, ಅಲೇನೆ ಸುತ್ತೋಗ್ಯವಳೆ ಅಂತ ಅಂತ ಅನ್ಕೊಂತೀನಿ. ಇವಳು ಯಾಕೆ? ಹ್ಞೂ ಇವಳ ಬಗ್ಗೆ ಯಾಕೆ ನನಗೆ, ನನ್ನ ಪಾಡಿಗೆ ನಾನು ಹೋಗ್ತೀನಿ. ಭೂಮಿ ಅಕ್ಕ, ಭೂಮಿ ಅಕ್ಕ. ಓ ಇವಳು ಯಾಕಪ್ಪ ಇಲ್ಲಿಗೆ ಬಂದ್ಲು ನಮ್ಮ ಮನೆಯಕ್ಕೆ? ಯಾಕೆ ಬಂದವಳೆ? ಹಾಂ ಯಾಕೆ ಬಂದವಳೋ ಏನೋ? ಯಾಕಕ್ಕ? ಭವ್ಯ, ಭೂಮಿ ಅಕ್ಕ ಇಲ್ವಾ? ಹಾಂ ಭೂಮಿ ಅಕ್ಕ ಎಲ್ಲೋದ್ರು? ಯಾಕೆ, ಏನಾಗಬೇಕಾಗಿತ್ತು, ಏನು ಬೇಕಾಗಿತ್ತು, ಯಾಕೆ ಇಲ್ಲಿ ಬಂದಿದೀಯ ನಮ್ಮ ಮನೆಯಾಗೆ? ಹಾಂ ನಮ್ಮ ಮನೆಗೆ ಬರಲ್ಲ ನೀವು, ನಿಮ್ಮ ನಮ್ಮನ್ನು ಮಾತಾಡಿಸ್ತಾ ಇಲ್ದವರು ಯಾಕೆ ನಮ್ಮ ಮನೆಗೆ ಬಂದಿದೀಯ ನೀನು? ಏನಿಲ್ಲ, ಭೂಮಿ ಅಕ್ಕನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು, ಅದಕ್ಕೆ ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಏನೋ ನನ್ನ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಂತ ಹೇಳಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಕ್ಷಮಿಸ್ಬಿಡು ಭವ್ಯ. ಹ್ಞೂ ನೀನು ಮನಸ್ಸಲ್ಲಿ ಏನು ಇಟ್ಕೋಬೇಡ, ನಾನು ಮಾತಾಡಿರೋದೇನು ನೀನು ಮನಸ್ಸಲ್ಲಿ ಇಟ್ಕೊಳಕ್ಕೆ ಹೋಗ್ಬೇಡ, ಪ್ಲೀಸ್ ಕ್ಷಮಿಸ್ಬಿಡು. ಹ್ಞೂ ಇವಳು ಯಾಕಪ್ಪ ರಂಜಿತ್ ತಂಗಿ ಇಲ್ಲಿಗೆ ಬಂದಿದ್ದಾಳೆ?
ಭೂಮಿ ಅಕ್ಕ, ಭೂಮಿ ಅಕ್ಕ, ಕ್ಷಮಿಸ್ಬಿಡು. ನಮ್ಮ ಅಕ್ಕ ನನ್ನ ಎಷ್ಟು ಕೀಳಾಗಿ ನೋಡ್ತಾ ಇದ್ದಾಳೆ ಅಂದಮೇಲೆ ನಿನ್ನೆಷ್ಟು ಕೀಳಾಗಿ ನೋಡಿರ್ಬೇಡ. ನಿಜವಾಗ್ಲೂ ನನಗೆ ತುಂಬ ಬೇಜಾರಾಯಿತು ನಿನ್ನ ಬಗ್ಗೆ ಮಾತಾಡಿದ್ದು, ನಿನ್ನೆಲ್ಲ ಅಂದಿದ್ದು, ಅದನ್ನೆಲ್ಲ ನೋಡಿ ನನಗೆ ತುಂಬ ಬೇಜಾರಾಯಿತು. ನಾನು ನಿನ್ನ ಬಗ್ಗೆ ಹೆಂಗೆ ಬೇಕೋ ಹಂಗೆ ಮಾತಾಡಿದೆ. ಇವಾಗ ಗೊತ್ತಾಗ್ತೈತೆ ಅದ್ರ ನೋವೇನು, ಯಾರಾದರೂ ಸುಚ್ಚಿ ಮಾತಾಡಿದಾಗ ಎಷ್ಟು ನೋವಾಗುತ್ತೆ ಅಂತೇಳಿ ಅದ್ರ ನೋವು ಇವಾಗ ಕಾಣ್ತಾ ಐತೆ. ಭೂಮಿ ಅಕ್ಕ, ಪ್ಲೀಸ್ ಕ್ಷಮಿಸ್ಬಿಡು, ಮನ್ಸಲ್ಲಿ ಏನು ಇಟ್ಕೊಳಕ್ಕೆ ಹೋಗ್ಬೇಡ. ಎಲ್ಲರೂ ಅಷ್ಟೇ ಕಣಮ್ಮ, ಇದ್ರೇನೇನೆ, ಇಲ್ದಿದ್ರೆ ಯಾರನ್ನ ಯಾರು ಹೆಂಗೆ ಬೇಕಾದ್ರೂ ಕೀಳಾಗಿ ನೋಡ್ತಾರೆ. ಹ್ಞೂ ಏನು ಮಾಡೋಕ್ಕಾಗಲ್ಲ ನೋಡಿ. ಇವಾಗ ಸ್ವಂತ ತಂಗಿ ಆಗಿರೋಳ್ನೆ ನಿನ್ನೆ ನಿಮ್ಮ ಅಕ್ಕ ಎಷ್ಟು ಕೀಳಾಗಿ ನೋಡಿದ್ಲು, ಮತ್ತು ನನ್ನ ವಾರ್ಗಿತ್ತಿ ಆಗಿರೋಳ್ನ ಬಿಡ್ತಾಳ? ಕೀಳಾಗಿ ನೋಡ್ದಲೆ ನಿನ್ನೇನು ಮಾಡ್ತಾಳೆ? ಹ್ಞೂ ಬಿಡು, ಇವಾಗ ಏನು ಹೋಗ ಆಗಿದೆಯಾ, ಆಗಿರೋದಕ್ಕೆ ಇನ್ನೇನು ಚೆನ್ನಾಗಿರು. ಹ್ಞೂ ಯಾಕೆ ನೀನು ಕಾಲು ತೆಗ್ದು ಬರೋಕ್ಕೋದೆ? ಏನು ಮಾಡೋದು, ನನಗೆ ಈ ಥರ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಾನು ಇವ್ರ ಥರನೇ ಯೋಚನೆ ಮಾಡಿಬಿಟ್ಟೆ. ಯಾಕಂದರೆ ಇವ್ರ ಜೊತೆ ಬೆಳೆದು, ಇವ್ರ ಜೊತೆ ಹುಟ್ಟಿ ಬೆಳೆದು ಇವ್ರ ಬುದ್ಧಿನೇ ಬಂದುಬಿಟ್ಟಿತ್ತು ನನಗೆ. ಅದಕ್ಕೋಸ್ಕರ ನಾನು ಇವ್ರ ಥರನೇ ಯೋಚನೆ ಮಾಡಿದೆ. ರಾಮು ನನ್ನ ಹತ್ರ ತುಂಬ ಕೇಳ್ಕೊಂಡ, ನಿನ್ನ ಹತ್ರ ಸುಳ್ಳು ಹೇಳಿರೋದು ನಾನು ನಿಜ ಮಾಡಿ ತೋರಿಸ್ತೀನಿ, ಹೋಗ್ಬೇಡ ಹೋಗ್ಬೇಡ ಅಂತ. ಆದರೆ ನಾನು ಇವ್ರ ಥರನೇ ಯೋಚನೆ ಮಾಡಿ ಬಂದೆ. ನನಗಿವಾಗ ತುಂಬ ಬೇಜಾರಾಗ್ತೈತೆ. ಹೋಗ್ತೀನಿ, ರಾಮು ಹತ್ರನೇ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಾನು ನೀನು ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಭೂಮಿ ಅಕ್ಕ, ಕ್ಷಮಿಸ್ಬಿಡು, ನಾನು ಮಾತಾಡಿರೋದೆಲ್ಲ ಏನೋ ಮನಸ್ಸಲ್ಲಿ ಇಟ್ಕೊಳಕ್ಕೆ ಹೋಗ್ಬೇಡ. ಅದ್ರ ನೋವೇನು, ಆ ಥರ ಸುಚ್ಚಿ ಮಾತಾಡಿದಾಗ ಎಷ್ಟು ನೋವಾಗುತ್ತೆ ಅಂತ ನನಗೆ ಇವಾಗ ಗೊತ್ತಾಯಿತು. ರಾಮನ್ನ ಬೀದಿ ಬಿಕಾರಿ ಅಂತ ಹೇಳ್ಬಿಟ್ಳು ನಮ್ಮ ಅಕ್ಕ, ಗೊತ್ತಾ? ಏನು ಇಲ್ಲ ಅಂತ ಅವ್ನು ಮದುವೆ ಆಗಿದೆಯಾ ಹೋಗಿ ಅಂತ ಹೇಳಿ ಹೆಂಗೆ ಮಾತಾಡಿದ್ಲು ಗೊತ್ತಾ? ತುಂಬ ಬೇಜಾರಾಯಿತು. ಇವಾಗ ಅವ್ರು ಅಂದಿದ್ದಾರೆ ಅನ್ನೋದೊಂದು ಮನ್ಸಿಗೆ ತಗೊಂಡು ಚೆನ್ನಾಗಿ ದುಡ್ದು ಅವ್ರ ಮುಂದೆ ಕಣ್ಣು ಮುಂದೆ ಚೆನ್ನಾಗಿ ಬಾಳಿ ಬದುಕಿ ತೋರಿಸ್ಬೇಕು. ಅದು ಅದು ಬಿಟ್ಬಿಟ್ಟು ಇವ್ರ ಹತ್ರನೇ ಸುತ್ತಾರ್ಕೊಂಡು ಬಂದರೆ ಅದು ಇವರು ಕೀಳಾಗಿ ನೋಡ್ದಲೆ ಇನ್ನೇನು ಮಾಡ್ತಾರೆ? ನಿನಗೇನು ನಮ್ಮ ಅಕ್ಕಯ್ಯ ನಮ್ಮ ಅಪ್ಪಯ್ಯ ನಮ್ಮಮ್ಮ ಹಿಂಗೆ ಅಂದವ್ರಲ್ಲ, ನಾನು ಮುಂದೆ ಚೆನ್ನಾಗಿರ್ಬೇಕು ಅನ್ನೋದು ಬರ್ಬೇಕು ಮನಸ್ಸಿಗೆ. ಚೆನ್ನಾಗಿದ್ದು ಬಾಳಿ ಬದುಕಿ ತೋರಿಸು. ಅವಾಗ ಇವ್ರ ಇವರೇ ನಿನ್ನ ಹತ್ರ ಬರ್ತಾರೆ ಅವಾಗ ಬೇಕಾರೆ. ಹಾಂ, ನೀನು ಇವ್ರ ಹತ್ರ ಬಂದರೆ ಎಷ್ಟು ಕೀಳಾಗ್ತೀಯ? ಯೋಚನೆ ಮಾಡ್ದಲ್ಲಿ ಕಾಲು ತೆಗ್ದು ಬಂದಿದೆಯಲ್ಲ, ಹಾಂ, ಯೋಚನೆ ಮಾಡಿ ಕಾಲು ತೆಗ್ದು ಬರಬೇಕು. ಹ್ಞೂ ಏನೇ ಬರಲಿ. ಏನು ಮಾಡೋದು ಭೂಮಿ ಅಕ್ಕ, ನಾನು ಯೋಚನೆ ಮಾಡಲಿಲ್ಲ, ತಪ್ಪು ಕೆಲಸ ಮಾಡಿದೆ. ಇವಾಗ ಅಲ್ಲಿಗೆ ಹೋಗ್ತೀನಿ ನಾನು. ಹೋಗಿ ರಾಮು ಹತ್ರ ಕ್ಷಮೆ ಕೇಳ್ಕೊಂಡು ಇಬ್ಬರು ಚೆನ್ನಾಗಿ ದುಡಿತೀವಿ, ಚೆನ್ನಾಗಿ ದುಡಿದು ಚೆನ್ನಾಗಿರ್ತೀವಿ. ಈ ಅಮ್ಮ ಯಾಕೆ ಇಲ್ಲಿಗೆ ಬಂದವಳಿ? ಅಕ್ಕನ ಮನೆ ಆತಿನ್ನ. ನಾನೇನು ಮೊದ್ಲಿನ ಥರ ಮಾತಾಡೋದಕ್ಕೆ ಬಂದಿಲ್ಲ ಆಂಟಿ, ಭೂಮಿ ಅಕ್ಕನ ಹತ್ರ ಕ್ಷಮೆ ಕೇಳೋಕೆ ಬಂದಿದ್ದೀನಿ. ಯಾಕಂದರೆ ಇವ್ರನ್ನ ಯಾವ ರೀತಿ ಅಂದರೆ ಯಾವ ರೀತಿನೇ ನಮ್ಮ ಅಕ್ಕನ ಮಾತು ಕಟ್ಕೊಂಡು ಇವ್ರನ್ನ ಹೆಂಗೆ ಬೇಕೋ ಹಂಗೆ ಮಾತಾಡಿದ್ದೆ, ಅದಕ್ಕೇನೆ ಕ್ಷಮೆ ಕೇಳೋದಕ್ಕೆ ಬಂದಿದ್ದೀನಿ. ಹ್ಞೂ ನೋಡು, ನನ್ನೇ ಅಂದ್ಲಲ್ಲ ಸ್ವಂತ ತಂಗಿ ಆಗಿರೋಳ್ನ ನಿಮ್ಮನ್ನು ಬಿಡ್ತಾಳ ಅಂತ ಹೇಳಿ, ಅದಕ್ಕೇನೆ ಇವ್ರ ಹತ್ರ ಮಾತಾಡ್ತಾ ಇದ್ದೀನಿ. ಏನು ಮಾಡೋದು, ತುಂಬ ಬೇಜಾರಾಯಿತು ಆಂಟಿ. ಹ್ಞೂ ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇವಾಗ ನಂಗೆ ಗೊತ್ತಾಯ್ತಲ್ಲ ನಿಮ್ಮ ಅಕ್ಕನ ಬುದ್ಧಿ ಏನು ಅಂತ. ಹಾಂ, ಅವಳು ಬರೀ ಸಾಹುಕಾರಿಕೆ ಅಷ್ಟೇನೆ. ಹಾಂ, ಇರೋ ಅಂತಾರು ನೋಡ್ತಾಳೆ ಅಷ್ಟೇನೆ. ದುಡ್ಡು ಕಾಸು ಒಡವೆ ಇದೇನೆ. ಅವಳು ಬಡವರಂತರಿಗೆ ಮರ್ಯಾದೆ ಕೊಡಲ್ಲ, ಅವಳು ಯಾವತ್ತೂ ಬಡವರಿಗೆ ಮರ್ಯಾದೆ ಕೊಡಲ್ಲ ನಿಮ್ಮ ಅಕ್ಕಯ್ಯ. ಹಾಂ, ನಿನಗೆ ಕೊಟ್ಟಿಲ್ಲ ಅಂದಮೇಲೆ ನೀನು ಅದೇ ಇರೋ ಅಂತನ್ನಾಗಿದ್ರೆ ಏ ಬಿಡು ನನ್ನ ತಂಗಿ ಇರೋ ಅಂತನ್ನಾಗ್ಯವಳೆ ಅಂತೇಳಿ ನಿನ್ನ ತಕ್ಕೆ ಬರೋಳು. ಹ್ಞೂ ಇಲ್ದವ್ರಾಗಕ್ಕೆ ಹಿಂಗೆ ಕೇಳಂಗೆ ನೋಡ್ತಾಳೆ. ಅಯ್ಯೋ ತಗ, ನಿಮ್ಮ ಅಕ್ಕಯ್ಯನ ಬುದ್ಧಿ ಗೊತ್ತೇ.
ಈಗ ಮದುವೆ ಆಗಿದ್ದೀವಿ, ಅವ್ರನ್ನ ನಂಬ್ಕೊಂಡು ಹೋಗಿದ್ದೀವಿ ಅಂದರೆ ಕಷ್ಟ ಬರಲಿ ಸುಖನೇ ಬರಲಿ ಅದೆಲ್ಲನ ನಾವು ಅನುಭವಿಸ್ತೀವಿ ಅನ್ನಂಗಿದ್ರೆ ಮಾತ್ರ ಹೋಗಿ ಮದುವೆ ಆಗಬೇಕು, ಇಲ್ಲ ಆಗಬಾರ್ದು. ಹ್ಞೂ ಅವ್ರ ಜೀವನ ಯಾಕೆ ಹಾಳು ಮಾಡ್ಬೇಕು ಹೇಳು? ಇವಾಗ ನೀನು ಬೇಜಾರಾಗಿ ಬಂದೆ ಇಲ್ಲಿ, ನಮ್ಮಣ್ಣ ಏನೋ ಸುಳ್ಳು ಹೇಳಿ ಮದುವೆ ಆಗೈತೆ, ಸುಳ್ಳು ಹೇಳೈತೆ ಇಲ್ಲ ಅಂತ ಅಲ್ಲ, ಆದರೆ ಅವ್ರ ಜೀವನನೂ ಹಾಳ, ಹಾಂ ಅವ್ರ ಜೀವನನೂ ಹಾಳು ಮಾಡ್ದಂಗೆ ಆಗುತ್ತೆ ತಾನೆ. ಇವಾಗ ಹೋದ್ಮೇಲೆ ಕಷ್ಟನೋ ಸುಖನೋ ಅನುಭವಿಸ್ಕೊಂಡು ಇರಬೇಕು, ಏನು ಮಾಡೋಕ್ಕಾಗುತ್ತೆ? ಅವಣ್ಣನ ಜೀವನ ಹಾಳು ಮಾಡಬೇಡ ನೀನು. ಒಳ್ಳೆಯವರು ಅವರು, ತುಂಬ ಚೆನ್ನಾಗಿ ಒಳ್ಳೆಯವರು ಅಂತ ಹೇಳ್ತಾರೆ. ನನ್ನೇ ನಾನೇನು ನೋಡಿಲ್ಲ, ಅವರು ಇವರು ಹೇಳ್ತಾರಲ್ಲ ಒಳ್ಳೆ ಹುಡುಗ ಒಳ್ಳೆ ಹುಡುಗ ಅಂತ ಹೇಳ್ತಿರ್ತಾರೆ. ಇಲ್ಲಿ ಯಾರೋ ಪಕ್ಕದವರು ಅವ್ರ ಊರವ್ರೆ ಅಂತ ಯಾರೋ ಮಾತಾಡ್ತಾ ಇದ್ರು, ಒಳ್ಳೆ ಹುಡುಗ ಅವನಂತ ಒಳ್ಳೆ ಹುಡುಗ ಸಿಗಲ್ಲ, ಏನೋ ಹಿಂಗೆ ಏನು ಸಿಗೋದಿಲ್ಲ ಅನ್ನೋದಕ್ಕೊಂದು ಕಾರಣಕ್ಕೋಸ್ಕರ ಸುಳ್ಳು ಹೇಳಿದಾನೆ ಅಷ್ಟೇ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರನ ಸುಳ್ಳು ಹೇಳಿದಾನೆ, ಹುಡುಗಿ ತುಂಬ ಬೇಜಾರಾಗೈತೆ ಅಂತ ಹೇಳ್ತಿದ್ರು. ಅದಕ್ಕೇನೆ ಅಂಥವ್ರಿಗೆ ಮೋಸ ಮಾಡಬಾರ್ದು, ಅದಕ್ಕೇನೆ ಅವ್ರ ಹತ್ರ ಚೆನ್ನಾಗಿರು ಹೋಗಿ. ಹ್ಞೂ ಅವ್ರ ಜೀವನ ಹಾಳು ಮಾಡಬೇಡ ನೀನು. ಸರಿ ಆಯಿತು, ಬರ್ತೀನಿ ಭೂಮಿ ಅಕ್ಕ, ಹೋಗ್ತೀನಿ ನಾನು. ಸರಿ ಆಯಿತು, ಒಳ್ಳೇದಾಗಲಿ. ಅದನ್ನೇ ಮನ್ಸಿಗೆ ತಗೊಂಡು ಚೆನ್ನಾಗಿ ದುಡ್ದು ಚೆನ್ನಾಗಿ ಬಾಳಿ ಬದುಕಿ ತೋರಿಸ್ರಿ ಅಷ್ಟೇ, ನಿಂತವ್ರ ಎದುರಿಗೆ ಚೆನ್ನಾಗಿದ್ದು ತೋರಿಸ್ರಿ. ಆಯಿತು, ಒಳ್ಳೇದಾಗಲಿ, ಹೋಗಿ ಬರಮ್ಮ, ಹೋಗ್ ಬಾ. ಸ್ವಂತ ನಮ್ಮ ಅಕ್ಕ ಯಾದವಳು ಬಿಡಮ್ಮ, ಏನೋ ಹೋಗಿ ಆಗಿದೆಯಾ ಚೆನ್ನಾಗಿರು ಅಂತ ಹೇಳಲಿಲ್ವಲ್ಲ, ಹಾಳಾಗಿ ಹೋಗ್ತೀಯಾ ನೀನು ಅಂತ ಅಂದ್ಲು ನಮ್ಮ ಅಕ್ಕಯ್ಯ. ನಿಮ್ಮಂಥವ್ರಿಂತ ಒಳ್ಳೆ ಮಾತು ಹೇಳಿದ್ರಲ್ಲ ಅಷ್ಟೇ ಸಾಕು, ನನಗೆ ತುಂಬ ಖುಷಿ ಆಯಿತು, ಹೋಗಿ ಬರ್ತೀನಿ. ಈಗ ಗೊತ್ತಾಗೈತಿ ಅವಳಿಗೆ, ಇವಳು ಬೋಲ್ ಮೇರದ್ಲು. ಹ್ಞೂ ಹೋಗಿ ಚೆನ್ನಾಗಿರ್ಬೇಕು ಅಂಬೋದೇ ಇಲ್ಲ. ಹ್ಞೂ ಅವತಾರ ಆಡ್ಕೊಂಡು ಬಂದ್ಲು, ಈಗ ಗೊತ್ತಾಗೈತಿ ಅವಳ ಬುದ್ಧಿ ಏನು ಅಂತ, ಅಕ್ಕನ ಬುದ್ಧಿ. ಹ್ಞೂ ಇವ್ ಅಕ್ಕನ ಎಷ್ಟು ಜಂಬ ಮಾಡೋದಲ್ಲಿ, ಅಯ್ಯೋ ಅವಳು ನನ್ನೇ ಬಿಡಲ್ಲ ಅಂದಮೇಲೆ. ಹಾಂ ಅದು ಸ್ವಂತ ತಂಗಿನೇ ಅಂದವಳಂದ್ಮೇಲೆ ನನ್ನ ಬಿಡ್ತಾಳ ಹಾಗೆ? ಹ್ಞೂ ಯಾರನ್ನ ತೊಂಬ್ತಾಳೆ. ದುಡ್ಡು ಸಾವ್ಕಾರ್ಕೆ ಇದ್ರೆ ಎಂತಾರನ್ನ ಬೇಕಾದ್ರೆ ಅವ್ರು ಏನೇ ಕೆಲಸ ಮಾಡಿರಲಿ ಅವಳು, ಅವ್ರು ಎಂಥ ಗಂಡೆ ಆಗಿರಲಿ ಅವಳು, ಬೇಕಾದ್ರೆ ಇನ್ನೊಂದು ಮೂರು ಜನ ಮದುವೆ ಆಗಿರಲಿ ಅವಳು. ಹ್ಞೂ ದುಡ್ಡು ಐತೆ ಅಂದರೆ ಬೆಲೆ, ಹಂಗೆ ದುಡ್ಡಿಲ್ವಲ್ಲ ಬಡವರು, ಒಳ್ಳೆ ಹುಡುಗ ಅಂತೆ ಅಂತ ಒಳ್ಳೆ ಹುಡುಗ ಹುಡ್ಕೊಂಡು ಹೋದ್ರು ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಒಳ್ಳೆ ಹುಡುಗ ಅಂತ, ಅದೇ ದುಡ್ಡಿಲ್ಲೋದಕ್ಕೋಸ್ಕರನ ಹಂಗೆ ಅಷ್ಟೇ, ಬಡವರು ಆಗಿರೋದಕ್ಕೆ ಅಷ್ಟೇ ಕೀಳಾಗಿ ನೋಡ್ತಾ ಇರೋದು. ಹ್ಞೂ ದುಡ್ಡಿದ್ರೆ ಏನು ಮಾಡಿದ್ರು ಮುಚ್ಚಾಕೊಂಡು ಹೋಗೋದು, ದುಡ್ಡಿಲ್ಲೋದಕ್ಕೋಸ್ಕರ ಒಳ್ಳೆಯವ್ರ ಹತ್ರನೂ ಅವ್ರಿಗೆ ಬೆಲೆ ಇಲ್ಲ. ಅದೇ ಮತ್ತೆ ನೀನು ಹೇಳೋದು ಸರಿಯಾಗೈತೆ ಕಣಮ್ಮ. ಹ್ಞೂ ಸರಿಯಾಗಿ ಹೇಳ್ದೆ. ಹ್ಞೂ ಅದೇ ಮತ್ತೆ ದುಡ್ಡು ಇದ್ದಾರ್ದಾದ್ರೆ ಏನು ಮಾಡಿರು ಮುಚ್ಚಾಕೊಂಡು ಹೋಗುತ್ತೆ. ಹ್ಞೂ ಕಲೆ ಮಾಡಿರ್ಲಿ ಹೇಳ್ಬೇಕಾರೆ ಮುಚ್ಚಾಕೊಂಡು ಹೋಗುತ್ತೆ. ಹೆಂಗ ಮನೆ ಬಾಗ್ಲಿಗೆ ಬಂದವಳೆ ಏನೋ ನಾನು ಒಂದೆರಡು ಸಮಾಧಾನದ ಮಾತು ಹೇಳಿ ಕಳಿಸ್ತೆ. ಯಾಕೆ ಹ್ಞೂ ನಾವೇನು ಮಾತಾಡೋಕ್ಕಾಗಲ್ಲ, ನಾವು ಯಾರಿಗೆ ಆಗಲಿ ಒಳ್ಳೇದು ಹೇಳ್ತೀವಿ, ಚೆನ್ನಾಗಿರಮ್ಮ ಅಂತ ಹೇಳ್ತೀವಿ ಅಷ್ಟೇ. ಹ್ಞೂ ಹಾಳಾಗೋಗ್ಲಿ ಅಂತ ನಾನು ಯಾವತ್ತೂ ಬಯಸಲ್ಲ. ಏನೋ ಮನೆ ಬಾಗ್ಲಿಗೆ ಬಂದ್ಲು, ನಾನು ನಾನು ಹೇಳ್ಬೇಕು ಅನ್ಸಿದ್ದೆ ಹೇಳಿ ಕಳಿಸ್ದೆ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಅಕ್ಕನ ಬುದ್ಧಿಗೆ ಗೊತ್ತಾಗಿ ಭೂಮಿಯ ಮನೆಗೆ ಬಂದೋದ್ಲು ಅವಳು ಲೇಪಿ. ಹ್ಞೂ ಇವಾಗ ಗೊತ್ತಾಯ್ತು ಅಕ್ಕನ ಬುದ್ಧಿ ಏನು ಅಂತ, ಇವಾಗ ಬುದ್ಧಿ ಬಂದೈತಿ. ನೋಡ್ತಾ ಇರ್ರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.